ವಾಸದ ಮನೆಯಲ್ಲಿ ನಿಗೂಢ ಸ್ಫೋಟ, ದಂಪತಿಗೆ ಗಂಭೀರ ಗಾಯ. ಅನುಮಾನಾಸ್ಪದ ಸ್ಫೋಟದಿಂದ ದಂಪತಿಗೆ ಗಂಭೀರ ಗಾಯ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಹಳೆ ಆಲೂರು ಗ್ರಾಮದಲ್ಲಿ ಘಟನೆ. ಸುದರ್ಶನ್ ಆಚಾರ್ 32 ವರ್ಷ ಹಾಗೂ ಪತ್ನಿ ಕಾವ್ಯ 27 ವರ್ಷ ಗಂಭೀರವಾಗಿ ಗಾಯಗೊಂಡವರು. ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಜಿಲ್ಲಾಸ್ಪತ್ರೆಯಿಂದ ತಡರಾತ್ರಿ ಬೆಂಗಳೂರು ಆಸ್ಪತ್ರೆಗೆ ದಾಖಲು. ಇಬ್ಬರು ಪುಟಾಣಿ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಫೋಟದ ರಭಸಕ್ಕೆ ಮನೆಯಲ್ಲಿರುವ ವಸ್ತುಗಳೆಲ್ಲ ಬಹುತೇಕ ಚಲ್ಲಾಪಿಲ್ಲಿ. ಗಾಯಾಳುಗಳನ್ನು ತಕ್ಷಣ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಯಿತು. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆಲೂರು-ಬಿಕ್ಕೋಡು ರಸ್ತೆ ಹಳೆ ಆಲೂರಿನ ಮೋಹನ್ ಆಚಾರ್ ಎಂಬುವರ ಮನೆಯಲ್ಲಿ ಸೋಮವಾರ ರಾತ್ರಿ 10 ಗಂಟೆ ವೇಳೆಗೆ ದಿಢೀರ್ ಸ್ಫೋಟ ಸಂಭವಿಸಿ ಮೋಹನ್ ಆಚಾರ್ ಅವರ ಪುತ್ರ ಸುದರ್ಶನ್ ಹಾಗೂ ಸೊಸೆ ಕಾವ್ಯ ತೀವ್ರ ಗಾಯಗೊಂಡಿದ್ದಾರೆ.
ಇವ್ರು ಇಲ್ಲಿ ಒಂದ್ ಸಿಲಿಂಡರ್ ಸಿಡ್ದಿದ್ಕೆ ಹಿಂಗಾಗೋಗಿರೋದ.
ಸ್ಫೋಟದ ತೀವ್ರತೆ ಎಷ್ಟಿತ್ತೆಂದರೆ ಸ್ಫೋಟದ ಶಬ್ದಕ್ಕೆ 1 ಕಿಲೋಮೀಟರ್ ದೂರದ ಜನ ಬೆಚ್ಚಿ ಬಿದ್ದಿದ್ದಾರೆ.
ಮನೆನೇ ಬ್ಲಾಸ್ಟ್ ಆಗೋಯ್ತಲ್ಲ ಮನೆನೇ.
ಎರಡು ಕಾಲುಗಳು ತುಂಡಾಗಿದ್ದು ಕಾವ್ಯ ಅವರಿಗೂ ತೀವ್ರ ಗಾಯಗಳಾಗಿವೆ.
ಓ, ಇಲ್ಲೊಂದು ಐತನ ಸಿಲಿಂಡ್ರು, ಅಲ್ಲೊಂದು ಐತೆ,
ಅದೃಷ್ಟವಶಾತ್ ಮಗುವಿಗೆ ಪೆಟ್ಟು ಬಿದ್ದಿಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಜಿತಾ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅದು ಹೊರಗಡೆ ಇಟ್ಟಿರೋದು ಯಾವ್ದೋ. ಅಯ್ಯೋ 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 ಅಯ್ಯೋ. ಗ್ಲೀಸರ್ ಅಂತೆ, ಗೀಸರ್.
ಬಿಡಿ ಬಿಡಿ, ಅಲ್ಲೇ ಇಡಿ.
ಮನೆ ಬ್ಲಾಸ್ಟ್ ಎಲ್ಲ ಫುಲ್ ಡ್ಯಾಮೇಜ್ ಆಯ್ತು. ಅವ್ನು ಮೂರು ಜನಕ್ಕೆ ಏಟಾಯ್ತು ಅಂತ ಆಸ್ಪತ್ರೆ ಕರ್ಕೊಂಡು ಈಗ ಆಂಬುಲೆನ್ಸ್ ನಮಗೆ ಗೊತ್ತಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು.
ಆಕಾಶ ಹಿಂಗಾಗೋಯ್ತು.
ಇಲ್ಲೇ ಐತೆ ಕಣ ನಾನೇ.
ಹಾ.
ಎಲ್ಲಿ?
ಈಗ ವಾ.
ಹಾ.
ಇಲ್ಲಿ ಇಲ್ಲಿದ್ದ.
ಹಾ.
ಈ ತರದಾದ್ರೂ ಎಷ್ಟು ಅದು ಮನೇಲಿ ಮಾತ್ರ.
ಹಾ. ನಾನು ಅಲ್ಲಿ ಬೈತಾರೆ, ಇಲ್ಲಿ ನಾನು ಇಲ್ಲಿ ಅಬ್ಸರ್ವ್ ಮಾಡಿಲ್ಲ. ಆ ದೇವಸ್ಥಾನದಾಗ ಬೈತಾರೆ, ಈ ಸೌಂಡ್ ಯಾಕೆ ಇಷ್ಟೊತ್ತ ಪಟಾಕಿ ಹೊಡಿತಾರ ಅಂತವ.
ನಾನು ಅದನ್ನೇ ಅನ್ಕಂಡೆ, ಪಟಾಕಿನೇ ಅನ್ಕೊಂಡಿತ್ತು ನಾನು.
ನಮಾಜಿನೂ ಇತ್ತು.
ಆ, ನಾ ಪಟಾಕಿ ಅನ್ಕಂದೆ.
ಏನ್?
ಹ್ಮ್.